ನಮಸ್ತೆ, ಇವತ್ತು ನಮ್ಮ ಜೊತೆ ಇದ್ದಾರೆ ಅಡ್ವಿ ರಾವ್ ಅವರು.
ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.
ಸೊ ಸಸ್ಯ ಸಂಜೀವಿನಿಗೆ ಬಂದು ನಮ್ಮ ಜೊತೆಯಲ್ಲಿ ಉಳಿದು ನಮ್ಮ ಒಂದು ಕುಟುಂಬದ ಸದಸ್ಯರಾಗಿ ಇವತ್ತು ನೀವು ಹೋಗ್ತಾ ಇದ್ದೀರಾ. ಸೊ ಈ ಸಸ್ಯ ಸಂಜೀವಿನಿ ಕುಟುಂಬದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ sir?
ಹೌದು. So first of all I am very ನಾನು ತುಂಬ thanks ಅಂತ ಹೇಳ್ತೀನಿ ನಿಮ್ಮವ್ರಿಗೆ, ಆಮೇಲೆ ನಿಮ್ಮ ಯಜಮಾನ್ರವ್ರಿಗೆ, ಪ್ಲಸ್ ನಿಮ್ಮ ಮಾವನವ್ರಿಗೆ. ಇಷ್ಟೊಂದು ಇದನ್ನೆಲ್ಲ ಪ್ರಿಮೈಸಸ್ನೆಲ್ಲ ಫೆಸಿಲಿಟಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. So really actually wonderful job. Plus ನಿಮ್ಮ ಇವರು ಪತಾಂಜಲಿ ಅವರು ಇದ್ದು ಇಷ್ಟೊಂದು ಎಲ್ಲ ರೀತಿಯಿಂದ ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಒಬ್ಬರೇ, I think single man show ಅಂತ ಹೇಳ್ಬೋದು. ನೀವು ಇದ್ದೀರ ಅದರಲ್ಲಿ supportive, no doubt about it. But ತುಂಬ ತಾಳ್ಮೆಯಿಂದ ಅವರೆಲ್ಲ ಇಷ್ಟೊಂದು ಡೆವಲಪ್ ಮಾಡಿದ್ದಾರೆ. ವಿದಿನ್ ಹತ್ತು ಹನ್ನೆರಡು ವರ್ಷ ಆಯ್ತಲ್ಲ, ಹನ್ನೆರಡು ವರ್ಷದಲ್ಲಿ ಈ ಪ್ರಮಾಣಕ್ಕೆ ತಂದಿದ್ದೀರ ಅಂದರೆ ರಿಯಲಿ ಅದು ಅಪ್ರಿಷಿಯಬಲ್ಲೇ.
ಹೌದು,
Really we are proud of your all efforts.
thank you.
Personally ನಾನು ಇಲ್ಲಿಗೆ ಬಂದಿದ್ದು ಫೇಸ್ಬುಕ್ ಥರ, ಫೇಸ್ಬುಕ್ಕಲ್ಲಿ ನೋಡಿದ್ದೆ ನಿಮ್ಮದು ಕೆಲವೊಂದು ಇದು ವಿಷಯಗಳನ್ನು. ಅದು ನೋಡಿದ್ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು. ಕಾನ್ಫಿಡೆನ್ಸ್ ಬಂದು ಮೋಸ್ಟ್ಲಿ ನಂದು ಕ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆಗುತ್ತೆ ಅಂತ ನನಗೆ ನನ್ನ ಒಳಗಡೆಯಿಂದೇ ಬಂತು.
ಅದೇನೋ ಒಂದು ಇಂಟ್ಯೂಷನ್ ಅಂತ ಹೇಳ್ತಾರಲ್ಲ, ಆ ಥರ.
ಹಾಂ, ಅದು ಬಂದೇ ಬಿಡ್ತು.
ಕರೆಕ್ಟ್.
ಅದು ಲಕ್ಕಿಲಿ ನನಗೆ ರಜಾನೂ ಸಿಕ್ತು. ಸೊ ಹೀಗಾಗಿ ವೈಫನ್ನು ಕೇಳಿದೆ, ಇಲ್ಲ ನಾನೂ ಬರ್ತೀನಿ ಅಂದ್ಲು. ಸೊ ಹೀಗಾಗಿ ಇಲ್ಲಿ the day ಒನ್ನಿಂದನೇ ನನಗೆ ಫೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಿಮ್ಮದು ಒನ್ ಡೇ ಟ್ರೀಟ್ಮೆಂಟ್ ಇದ್ದ ನನಗೆ ಗೊತ್ತಾಯಿತು. ಸೊ ಇಲ್ಲಾಂದರೆ ನನ್ನ ಕಾಲಲ್ಲಿ ಎಲ್ಲ ಏನಾಗ್ತಿತ್ತು ಅಂದರೆ ಒಂಥರ ನಮ್ನೆಸ್ ಇತ್ತು, ಪ್ಲಸ್ ಈ ಬೆರಳೆಲ್ಲ ಈ ಥರ ಶೇಕ್ ಆಗ್ತಾಯಿತ್ತು.
ಹ್ಮ್
ಆಮೇಲೆ ಕಣ್ಣು ರೆಪ್ಪೆ ಅದು ಏನಂತೀವಲ್ಲ ನಾವು, ಏನೋ ಒಂದು ಸೈನ್ಗಿದ್ದರೆ ಕಣ್ಣು ಹಾರುತ್ತೆ ಅಂತ ಹೇಳ್ತಾರಲ್ಲ, ಇದು ಯಾವಾಗಲೂ ಆಗ್ತಾಯಿತ್ತು, ಲೆಫ್ಟ್ ಆಗಲಿ ರೈಟ್ ಆಗಲಿ.
ಕರೆಕ್ಟು. ಹ್ಮ್
ಅದು ತ್ರೀ ಡೇಸ್ನಲ್ಲೇ ನಿಂತು ಹೋಗೋಯ್ತು, ಸ್ಟಾಪ್ ಆಗೋಯ್ತು. ರಿಯಲಿ ರಿಯಲಿ ಥ್ಯಾಂಕ್ಫುಲ್ ಟು ಇವ್ರು ನಿಮ್ಮ ಪತಂಜಲಿ ಅವ್ರಿಗೆ. ಯಾಕಂದ್ರೆ ಬರೀ ನಾಡಿ ಶೋಧನೆಯಿಂದ ನಾವು ಡಾಕ್ಟ್ರಲ್ಲಿ ನಾನು ಇಪ್ಪತ್ತೈದು ವರ್ಷದಿಂದ ಡಯಾಬಿಟೀಸ್ ಫೇಸ್ ಮಾಡ್ತಾಯಿದ್ದೀನಿ. ಬಟ್ ಎಲ್ಲೂ ನನಗೆ ಟ್ರೀಟ್ಮೆಂಟ್ ಸರಿ ಸಿಗಲಿಲ್ಲ. ಟ್ರೀಟ್ಮೆಂಟ್ ಸರಿ ಸಿಗೋಕ್ಕಿಂತ ಮೇನ್ ಅಂದರೆ ಡಯಾಗ್ನೋಸಿಸ್ ಪ್ರಾಪರ್ ಆಗಿಲ್ಲ. ಮೇನ್ ರೂಟ್ ಕಾಸ್ ಎಲ್ಲಿದೆ ಏನು ಅಂತ ಅದನ್ನು ಯಾರೂ ಆಲೋಪತಿ ಅಂತೂ totally I lost the interest.
ಕರೆಕ್ಟ್.
ಆಮೇಲೆ ಹೋಪ್ಸು ಬಿಟ್ಟಿದ್ದೀನಿ. ಇನ್ನೇನು ಮಾಡಬೇಕಂತ ಸುಮ್ಮನೆ ತೊಗೊಳ್ತಾ ಇದ್ದೆ. ಅದು ಕಾಟಾಚಾರಿಕ ಅಂತ ಹೇಳ್ತಲ್ಲ, ಮನೆಯಲ್ಲೇ ಗುಳಿಗೆ ತೊಗೋಬೇಕು, ಇಲ್ಲಾಂದ್ರೆ ಕಣ್ಣು ಹೋಗುತ್ತೆ, ಕಿಡ್ನಿ ಹೋಗು, ಲಿವರು ಅಂತ. ಬಟ್ ಅದರಿಂದ ಏನು ಎಫೆಕ್ಟ್ ಆಗಲಿಲ್ಲ. ನಂದು ಲಾಸ್ಟ್ ಜನವರಿಯಲ್ಲಿ ಥರ್ಟಿಯತ್ತಿಗೆ ತೋರಿಸಿದ್ದೆ ನಾನು H B A one C, ಅದರಲ್ಲಿ ಥರ್ಟೀನ್ ಪಾಯಿಂಟ್ ಸೆವೆನ್ ಇತ್ತು ನಂದು. ಸೊ ಅದು ಆಲೋಪತಿ ಯಾರಿಗೂ ಡಾಕ್ಟರ್ ತೋರಿಸ್ಬಿಟ್ರೆ ಅವ್ರು ಅಡ್ಮಿಟ್ ಆಗಿಬಿಡಿ ಇನ್ಸುಲಿನ್ ಅಂತ ಹೇಳ್ಬಿಡ್ತಿದ್ರು. ಬಟ್ ಸ್ವಲ್ಪ ಮನಸ್ಸಲ್ಲಿ ಇತ್ತು ಟುಕು ಟುಕು ಏನಾದರೂ ಆದರೆ ಈಗ ಮುಂದೆ ಅನದರ್, ಈಗಿನೂ ಫಿಫ್ಟಿ ಸಿಕ್ಸ್ ನಾನು, ಮುಂದೆ ಕಮಿಟ್ಮೆಂಟ್ ಇರುತ್ತೆ ಅಂತ ಅದಕ್ಕೆ ಒಂದು ಧೈರ್ಯ ಮಾಡಿ ಬಂದೆ. ಪ್ಲಸ್ ನನಗೆ ಆತ್ಮವಿಶ್ವಾಸ ಇತ್ತು, ಇಲ್ಲಿ ಬಂದಮೇಲೆ ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಯೂರಾಗಿ ಹೋಗ್ತೀನಂತ. ಹಾಗೇ ಆಗಿದೆ. ರಿಯಲಿ ನೈಂಟಿ ಇದು ನೈಂಟಿ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಅಂತಲೂ ಹೇಳ್ಬೋದು. ಸೊ ಡಯಾಬಿಟೀಸು ನಮ್ಮದು ಯೂಶ್ವಲಿ ರ್ಯಾಂಡಮ್ ತ್ರೀ ಹಂಡ್ರೆಡ್ ಪ್ಲಸ್ಸೇ ಇರ್ತಿತ್ತು, three hundred to three fifty ಇರ್ತಿತ್ತು.
ಕರೆಕ್ಟ್.
ಅದು ಲೆಸ್ ದ್ಯಾನ್ ಟೂ ಹಂಡ್ರೆಡ್ ಈಗ ಒನ್ ಸಿಕ್ಸ್ಟಿ ಟು ಒನ್ ಏಯ್ಟಿನಲ್ಲಿ ಬರ್ತಾ ಇದೆ.
ಅದೇ, ಅದು ಇಷ್ಟು ಶಾರ್ಟ್ ಸ್ಪ್ಯಾನಲ್ಲಿ ಈ ಥರ ಬಂದಿದ್ದು ನಿಜಕ್ಕೂ ಒಳ್ಳೆ ಒಂದು.
ಶಾರ್ಟ್ ಸ್ಪ್ಯಾನಲ್ಲೇ ಅದೇ. ಅವ್ರು ಇವತ್ತು ಬೆಳಿಗ್ಗೆ ನಿಮ್ಮ ಇವರು ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿದಾಗ ಅವರು ಹೇಳಿದ್ರು, ನೀವು ಟೆನ್ ಇಯರ್ಸ್ ನಿಮಗೆ ಇದು ಇದ್ದರೆ ಇಷ್ಟೊತ್ತಿಗೆ ನೀವು Cure ಆಗಿ ಹೋಗ್ತೀರಿ ಹಂಡ್ರೆಡ್ ಪರ್ಸೆಂಟು.
Correct.
ಬಟ್ ನೀವು ಕ್ರಾನಿಕ್ ಇದೆ, twenty five twenty five years ಇದೆ.
Twenty five years
ಸೊ ಒನ್ ಮಂತ್ ಆದಮೇಲೆ ನೀವು ಮತ್ತೆ H B A one C ಮಾಡಿ ರಿಪೋರ್ಟ್ ತೋರಿಸಿ, then again I will suggest when to come ಅಂತ ಹೇಳಿದ್ದಾರೆ.
ಕರೆಕ್ಟ್. ಯಾಕಂದರೆ ಮುಖ್ಯವಾಗಿ ಎಷ್ಟೊಂದು ಜನ ಈಗ ಹೀಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲರೂ ನೋಡ್ತಿರ್ತಾರೆ, ನೋಡಿದಾಗ ಒಂದು ಸಂಶಯ ಇರುತ್ತೆ, ಅಂದರೆ ವಿಡಿಯೋದಲ್ಲಿ ಏನೋ ನೋಡ್ಬಿಡ್ತೀವಿ, ಬಟ್ ಅಲ್ಲಿ ಹೋದರೆ ನಿಜಕ್ಕೂ ನಮ್ಗೆ ಹೇಗಾಗತ್ತೋ ಏನಾಗತ್ತೋ ಯಾವ ರೀತಿ ಅನ್ನುವಂಥದ್ದು ಇರುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಈ ವಿಡಿಯೋದ ಮುಖ್ಯ ಉದ್ದೇಶ ಅಂತಂದರೆ ಯಾರಿಗೆ ಆ ಹೆಸಿಟೇಷನ್ ಇರುತ್ತಲ್ವ, ಯಾರಿಗೇ ಆದರೂ ಅಂದರೆ ಹೊಸ ಜಾಗಕ್ಕೆ ಹೋಗಬೇಕು, ಅದು ಅಷ್ಟು ದೂರದಿಂದ ಬಂದು ಇಲ್ಲಿ ಇರ್ಬೇಕಂದಾಗ ಹೇಗೆ ಏನು ಅನ್ನೋದು ಇರುತ್ತೆ.
ಹಾಂ ಕರೆಕ್ಟ್.
ನೀವು ಅದೇ ರೀತಿ ಒಂದು ವಿಡಿಯೋ ನೋಡಿ ಬಂದಿದ್ದು, ಸೊ ಬಂದಿದ್ದಕ್ಕೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಸರಿಯಾದ ರೀತಿಯಲ್ಲಿ ಒಂದು ಸ್ಪಂದನೆ ಸಿಕ್
ಹ್ಞೂ ನನಗೆ ಆ್ಯಕ್ಚುಲಿ ಮನೆಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಇದೇ ನನ್ನ ಮನೆ ಅಂದ್ಕೊಂಡಿದ್ದೆ ನಾನು. It is totally holistic approach ಇದೆ ನಿಮ್ಮಲ್ಲಿ. ಡಾಕ್ಟರ್ಸ್ ನೀವು ಹೇಗಿದ್ದೀರಾ ಅದೇ ಥರ ನಿಮ್ಮ ಟೀಮ್ನು ಹಾಗೇ ಇದೆ. ಥೆರಪಿಸ್ಟ್ ಆಗಲಿ ಅಥವಾ ಕಿಚನ್ನಲ್ಲಿ ಇರೋರಾಗಲಿ ಅಥವಾ ಅಡ್ಮಿನ್ ಆಗಲಿ ಅಥವಾ ಈವನ್ ನಿಮ್ಮ ರಿಸೆಪ್ಷನಿಸ್ಟ್ ಆಗಲಿ, ಈವನ್ ಗೋಶಾಲೆಯಲ್ಲಿ ಅವ್ರು ನಮಗೆ ಗೋಗ್ರಾಸ ಕೊಡೋರು ಕೂಡ ಅಷ್ಟೊಂದು ನಮಗೆ ಡ್ಯೂ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಮ್
ಆ್ಯಕ್ಚುಲಿ ಟ್ರೀಟ್ಮೆಂಟಲ್ಲೂ ಎಲ್ಲ ಎರಡೆರಡು ಸರಿ ಕೇಳ್ತಾರೆ. ಅದು ಆ್ಯಕ್ಚುಲಿ ಯಾವುದದು ಕೆಲವೊಂದು ಆಯಿಲು ಎಲ್ಲ ಹಾಟ್ ಆಯಿಲೆಲ್ಲ ಹಾಕಿ ಚೆಸ್ಟಿಗೆ ಮಾಡೋ ಟೈಮ್ಗೆ ಸರ್ ಬಿಸಿ ಇದೆನಾ ಇಲ್ಲ ಅಂತ ಕೇಳಿ ಕೇಳಿ ಮಾಡ್ತಾರೆ.
ಹ್ಮ್ ಕರೆಕ್ಟ್, ಕಂಫರ್ಟೇಬಲ್ ಆಗಿದ್ದೀರಾ ಏನು?
ರಿಯಲಿ ವೆರಿ ಕಂಫರ್ಟಬಲ್. ನಮಗಂತೂ ಇವತ್ತು ನಾವು ಅವರು ಅನಂತವ್ರು ಅದೇ ಮಾತಾಡ್ತಿದ್ವಿ, ಇನ್ನಾಯ್ತು ನಾವು ಹೋಗ್ಬೇಕು ನಾವು ಮನೆಗೆ, ಅಲ್ಲಿ ಏನು ಮತ್ತೆ ಅದೇ ಇರುತ್ತೆ ಅಂತಂದು. ತುಂಬ ಇದು ಒಂಥರ ಹೋಮ್ಲಿ ಇದೆ ಇದು.
ಸೊ ನೀವು ಅಂದ್ಕೊಂಡಕ್ಕಿಂತ ನಿಮ್ಗೆ ಇಲ್ಲಿ ಇನ್ನೂ ಬೆಟರ್ ಎಕ್ಸ್ಪೆಕ್ಟೇಷನ್.
ಜಾಸ್ತಿ ಜಾಸ್ತಿ ಎಕ್ಸ್ಪೆಕ್ಟ್ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಲ್ಲ ಅದಕ್ಕಿಂತ ಜಾಸ್ತಿನೇ ನಮಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ.
ತುಂಬ ಖುಷಿ.
ಎಸ್ಪೆಷಲಿ ಸಾಯಂಕಾಲದಲ್ಲಿ ನೀವು ಸತ್ಸಂಗ ಏನು ಮಾಡ್ತೀರಲ್ಲ ಅದು ಪೂರ್ಣ ಸ್ಟ್ರೆಸ್ ಬಸ್ಟ್ ಮಾಡಿಬಿಡುತ್ತೆ.
ಭಜನೆ, ಹಾಂ ಕರೆಕ್ಟ್.
ಸೊ ನಿಮ್ಮ ಮಗನೂ ಚೆನ್ನಾಗಿ ಹಾಡ್ತಾನೆ, ಒಳ್ಳೆಯದು.
ತುಂಬ thank you,
ಸಂಸ್ಕೃತಿ ಚೆನ್ನಾಗಿದೆ. Really it is wonderful. ನಾನು ರೆಕಮೆಂಡ್ ಮಾಡೋದು ಈವನ್ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೇಳಿದ್ದೀನಿ. ಹೋದ ತಕ್ಷಣ ನಾನು ನನ್ನ ಮದರು ಆಮೇಲೆ ನನ್ನ ಫಾದರ್ ಇಲ್ಲ ಜಲ್ದಿ ಇಲ್ಲಿ ಕಳಿಸ್ತೇನೆ.
thank you.
So ಯಾಕೆಂದರೆ ಈ ಈ ಏನಂತ ಈ ಸಿಚುವೇಷನ್ನಲ್ಲಿ ಇವತ್ತಿಂದು ಏನು ಟೈಮ್ ನಡೀತಾ ಇದೆಯಲ್ಲ, ಎಲ್ಲೂ ನಮಗೆ ರಿಲಯಬಲ್ ಡಯಾಗ್ನೋಸ್ ಆಗ್ತಾಯಿಲ್ಲ, ಟ್ರೀಟ್ಮೆಂಟು ಸಿಗ್ತಾ ಇಲ್ಲ. ಸುಮಾರು ನಾನು ಬೆಂಗಳೂರಲ್ಲಿ ನೋಡಿದ್ದೀನಿ, ಬೇರೆ ಕಡೆ ಅದರ್ ಸ್ಟೇಟ್ಸಲ್ಲೂ, ಬಟ್ ಇಲ್ಲೇ ರಿಯಲಿ ಜೆನ್ಯೂನ್ ಇದೆ ನಿಮ್ಮದು. ನಿಮ್ಮದು ಇಷ್ಟೊಂದು ನೀವು ಇನ್ವಾಲ್ವ್ಮೆಂಟ್ ನಾನು ಎಲ್ಲೂ ನೋಡಿಲ್ಲ. ನೀವಾಗಲಿ ನಿಮ್ಮ ಟೀಮ್ ಆಗಲಿ ಮಾನಿಟ್ರ್ ಮಾಡೋದಾಗಲಿ ಟೈಮ್ ಮೇಂಟೈನು. ಇನ್ನೊಂದು ನಾನು ಹೇಳಬೇಕಾದ್ರೆ ಟೈಮ್ ಟು ಟೈಮ್ ಟ್ರೀಟ್ಮೆಂಟ್ ನೀವೇನು ಸಿಕ್ಸ್ ಟು ಸೆವೆನ್ ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಆಚೆ ಈಚೆ ಆಗುತ್ತೆ. ಕರೆಕ್ಟಾಗಿ ನಾವು ರೂಮಲ್ಲಿದ್ದರೂ ನಿಮ್ಮ ಅಟೆಂಡೆಂಟ್ ಬಂದು ಕರೆದು ಬಿಡ್ತಾರೆ, ಬನ್ನಿ ಸರ್ ನಿಮ್ಮ ಟೈಮ್ ಆಗಿದೆ ಅಂತ.
ರಿಯಲಿ ಭಾಳ ಚೆನ್ನಾಗಿ ನೀವೆಲ್ಲ ಇದನ್ನು ಮಾನಿಟರ್ ಮಾಡ್ತಾ ಇದ್ದೀರಾ. ಪ್ಲಸ್ ರಿಸಲ್ಟ್ಸ್ ಅಂತೂ ನನಗಂತೂ ಸಿಕ್ಕೇ ಬಿಟ್ಟಿದೆ. It is ನನಗೆ ಅನಿಸುತ್ತೆ ಧನ್ವಂತರಿನೇ ನಾನು ಕರ್ಸ್ಕೊಂಡಿದ್ದಾನೆ ಇಲ್ಲಿಗೆ ಅಂತ. ಇನ್ನೂ ಒಂದು ಆಮೇಲೆ ಅವ್ರದ್ದು ಒಂದು ಅವ್ರದ್ದು ನೀವು ಒಂದು ಮೊನ್ನೆ ಒಂದು ಟೂ ತ್ರೀ ಡೇಸ್ನಲ್ಲಿ ಒಂದು ಸಬ್ಜೆಕ್ಟ್ ಈವ್ನಿಂಗ್ ಟಾಕ್ ಕೊಡಬೇಕಾದ್ರೆ ಹೇಳ್ತಿದ್ರಲ್ಲ, ನೀವು ಇಲ್ಲಿ ಬಂದಿರೋದು ಒಂದು ರೋಗಕ್ಕಾಗಿ ಬಂದಿರ್ಬೋದು, ಬಟ್ ಎಲ್ಲಿಂದೋ ಒಂದು ನಮಗೆ ಕಾಲ್ ಇರುತ್ತೆ ಈ ಗುರುಗಳಿಂದ ಅಂತ ಮೋಸ್ಟ್ಲಿ ಅನಿಸುತ್ತೆ ನನಗೆ, ಅದೇ ಅನಿಸುತ್ತೆ.
ನಿಜ, ಬ್ರಹ್ಮರ್ಷಿ ದೇವರ ಹತ್ರ ಆಶೀರ್ವಾದದಿಂದ. ಹೌದು, ನಿಜ, ಹೌದು. ಯಾಕಂದ್ರೆ ಕೇವಲ ಒಂದು ಡಯಾಗ್ನೋಸಿಸ್ಸಿಗೆ ಹುಷಾರಾಗೋದು ಬೇರೆ, ಅದರ ಹೊರತಾಗಿ ಕೂಡ ನಮಗೆ ಈ ಗುರು ಹಿರಿಯರ ಕೃಪೆ ಸಿಗುವಂಥದ್ದು, ಹಾಗೆ ಅವರಂತಹ ಒಂದು ಮಂತ್ರದೃಷ್ಟಾರರ ಜಾಗದಲ್ಲಿ ನಾವು ಬಂದು ಹೋಗೋದೇ ನಮಗೊಂದು ಶಕ್ತಿಯನ್ನ ತುಂಬತ್ತೆ ಅಂತ.
ಹಾಂ ಹ್ಞೂ ಕರೆಕ್ಟ್, ಹೌದು,
ಆ ಒಂದು ಆತ್ಮ ಚೈತನ್ಯವನ್ನ ಇನ್ನಷ್ಟು ನಾವು ಪುಷ್ಟೀಕರಣಗೊಳಿಸ್ಲಿಕ್ಕೆ ಅದು ಸಾಧ್ಯ ಆಗತ್ತೆ.
ಪೌಷ್ಟಿಕ ಅದು ನನಗೆ ಕ ಹಂಡ್ರೆಡ್ ಪರ್ಸೆಂಟ್ ಅನುಭವಕ್ಕೆ ಬಂದಿದೆ. ಅದಕ್ಕೋಸ್ಕರ ಮೋಸ್ಟ್ಲಿ ನಾನು ಜಾಸ್ತಿ ಮಾತಾಡ್ತಿರ್ಬೋದು ಎಕ್ಸೈಟೆಡ್ ಆಗಿ, ಬಟ್ ನನಗೆ really I am very happy ಇನ್ಸೈಡಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಂ, thank you thank you thank you so much, thank you.
Thank you, thank you so much sir. ತುಂಬ ಸಂತೋಷ ನಮ್ಮ ಸಸ್ಯ ಸಂಜೀವಿನಿಗೆ ಬಂದಿದ್ದಕ್ಕೆ.
Yeah,
ಹಾಗೆ ಇಲ್ಲಿ ಇಷ್ಟು ದಿನ ಉಳ್ಕೊಂಡು ಈಗ ಬರುವಾಗ ಅಪರಿಚಿತರಾಗಿ ಬಂದಿದ್ದು, ಬಟ್ ಹೋಗುವಾಗ ಒಂದು ಕುಟುಂಬದ ಸದಸ್ಯರನ್ನ ಬೀಳ್ಕೊಟ್ಟಂಥ ಒಂದು ಮನೋಭಾವ ಬಂದಿದೆ.
ಹೌದು, family member, right right
ತುಂಬ ಸಂತೋಷ. Will stay in touch and thank you so much.
yeah, thank you thank you, ನಮಸ್ತೆ.
Thank you, thank you. ನಮಸ್ತೆ.